ಪಡಿಸಿ ನೀವು ಭಿಕ್ಷುಗಾರರು ಅಂತೇಳಿ ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಆ ಉದ್ದೇಶಕ್ಕಾಗಲಿ ನಾವು ಇವತ್ತು ಇಲ್ಲಿ ಅದು ಏನು ಅಂತ ಒಂದು ವಿಚಾರ ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕಾಗಲಿ ನಾವು ಉಪವಾಸ ಸತ್ಯಾಗ್ರಹ ಮಾಡೋಕೆ ನಾವು ರೆಡಿಯಾಗಿದ್ದೀವಿ. ಅದಕ್ಕೆ ಎಲ್ಲ ಅಧಿಕಾರಿಗಳು ಬಂದು ಇದು ಬೇಡ, ಇನ್ನು ನಮ್ಗೆ ತಪ್ಪಾಗೈತಿ ಅಂತ ಒಪ್ಪಿಕೊಂಡು ನಾವೊಂದು ಕ್ಷಮೆ ಕೊಡು ಅಂತ ಕೇಳಿದಕ್ಕೋಸ್ಕರ ನಾವು ಅವ್ರಿಗೆ ಬೆಲೆ ಕೊಟ್ಟು ಈ ರೀತಿ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಬಂದಿದ್ದೀವಿ.
ನಿಮ್ಮನ್ನ ಅಲ್ಲಿ ದೇವಸ್ಥಾನದಿಂದ ಎಷ್ಟು ಜನ ಕರ್ಕೊಂಬಂದ್ರು, ಏನೇನಾಯ್ತು ಸರ್ ಇಲ್ಲಿ?
ಸರ್, ದೇವಸ್ಥಾನದಿಂದ ಅವರು ನಮ್ಮ ಇರೋ ಸ್ಥಳಕ್ಕೆ ಬರುವಂಥವ್ರು, ಅವರು ಎಲ್ಲಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾದವರಲ್ಲ, ದೇವಸ್ಥಾನದಿಂದ ಕಾರ್ಯ ನಾವು ಇರೋ ಸ್ಥಳಕ್ಕೆ ಬರೋಂಥವ್ರನ್ನೇ ಇವರು ದಾರಿ ಹಿಡಿದು ಹೋಗೋರ್ನ ಎತ್ತಕೊಂಡ್ ಬಂದಿದ್ದಾರೆ ಇವರು.
ಹ್ಮ್.
ಇವ್ರು ಯಾವ ಭಿಕ್ಷಾನೇ ಇಲ್ಲ, ಇವ್ರ ಹತ್ರ ಯಾವ ಪ್ರೂಫನೂ ಇಲ್ಲ. ಸುಮ್ಮನೆ ನಮಗೆ ಹೇಳ್ತಾ ಇದ್ದಾರೆ ಅವ್ರು ಭಿಕ್ಷಾ ಎತ್ತಕ್ಕಿದ್ರು ಎತ್ಕೊಂಡ್ ಬಂದೀವಿ ಅಂತ. ಯಾವುದೂ ಇಲ್ಲ. ಬರೋಂಥ ಭಕ್ತ ಅವರೆಲ್ಲ ನಾವು ಒಗ್ಗಾಯಿಗಳು ಗೋರೆಗಳನ್ನ ಇವರು ಎತ್ತಕೊಂಡ್ ಬಂದಿದ್ದಾರೆ ಸರ್ ಅವರು.
ಇಲ್ಲೇನೋ ಅಧಿಕಾರಿಗಳು ನಿಮ್ಗೊಂದು ಹಣ ಕೇಳಿದ್ರು ಅನ್ನೋ ಒಂದು ದೂರಿದೆ, ಆರೋಪಗಳು ಕೇಳಿಬಂತು, ನಿಜನಾ?
ನಿಜ ಸರ್, ಅದನ್ನು ದುಡ್ಡು ಕೇಳಿದ್ರು ಒಬ್ಬೊಬ್ಬರಿಗೆ ಅವರು 9,000 ಕೊಡಿ ಅಂತ ಒಂದು ಫೈನು ಅಂತ ಒಂದು ವಿಚಾರಣೆ ಮಾಡಿದ್ರು.
9,000.
ಆ ಕಾರಣಕ್ಕಲ್ಲಿ ನಾವು 9,000 ರೂಪಾಯಿ ದುಡ್ಡು ಕಟ್ಟಾಗಲ್ಲ, ನೀ ಬಿಡ್ತೀಯೋ ಇಲ್ಲ ಅಂತ ಒಂದು ನಾನು ಪ್ರಶ್ನೆ ಮಾಡಿದ್ದೆ. ಆ ಪ್ರಶ್ನೆಗೋಸ್ಕರ ಇವತ್ತು ಅವರು ಒಪ್ಪಿಕೊಂಡು ತಪ್ಪಾಗಿತ್ತು ಅಂತ ಕ್ಷಮೆ ಕೇಳಿದರೆ ನಾನು ಎದ್ದು ಹೋಗ್ತಾ ಇದ್ದೀನಿ ಇಲ್ಲಿಂದ.
ಅಂದ್ರೆ ಈಗ ಅಧಿಕಾರಿಗಳು ಅವ್ರು ಕರ್ಕೊಂಡ್ ಬಂದಿದ್ದು ತಪ್ಪಾಗಿದೆ ಅಂತ ಹೇಳ್ತಿದ್ದಾರೆ.
ಹೌದು ಸರ್.
ಈಗ ಫೈನಲ್ ಆಗಿ ಅವ್ರು ಏನಂದ್ರೆ ನಿಮ್ಗೆ ಬಿಡುವಾಗ ಎಲ್ಲ ನಿಮ್ದು ಸಾಮಗ್ರಿಗಳು ಏನೋ ತಗೊಂಡ್ರು ಅದೆಲ್ಲ ಕೊಟ್ರ?
ಎಲ್ಲ ಅವ್ರ ಕಡೆಯಿಂದ ನಾವು ಸಾಮಗ್ರಿಗಳು ತಮ್ಮ ಒಂದು ಏನು ಇದ್ರೊಳಗಿಟ್ಟಿದ್ರು ಅವು ಸಾಮಾನು ತಮ್ಮ ಕಡೆಯಿಂದ ತಂದು ನಮ್ಮ ಹತ್ರ ಇಟ್ಟು ತಪ್ಪಾಗಿದೆ ಅಂತ ಕ್ಷಮೆ ಕೇಳಿದ್ದಾರೆ ಸರ್.
ಓಕೆ, ಅಂದ್ರೆ ಮುಂದೆ ಏನ್ ಆಗ್ಬೇಕು ಅಂತೀರಿ ನಿಮ್ ಕಡೆಯಿಂದ? ಇಂಥ ಎಡವಟ್ಟುಗಳು ಮುಂದೆ ಆಗ್ಬಾರ್ದು ಅಂದ್ರೆ ಏನ್ ಆಗ್ಬೇಕು ಅಂತೀರಿ?
ಸರ್, ಇಂಥ ಎಡವಟ್ಟುಗಳು ಅವರು ತಪ್ಪಸ್ಕತ್ರ ಹೌದೋ ಅಲ್ಲ, ಅವರು ಕಳ್ಳರ ಹೌದಲ್ಲ ಅಂಥವ್ರು ಇದ್ದಾರೆ, ಅವ್ರನ್ನ ಗುರುತಿಸ್ಬೇಕು, ಅಲ್ಲಿ ಒಳ್ಳೆಯ ಒಂದು ಭಾವನೆಗಳು ಇಡಬೇಕು, ಅಂಥವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮಗೊಂದು ಆಸೆ.
ಒಟ್ಟಾರೆ ಇಲ್ಲಿ ಇವರು ಹೇಳ್ತಾ ಇರ್ತಕ್ಕಂಥ ಏನಂದ್ರೆ, ಇದು ಒಂದು ಹಾಲು ಮತ ಸಮಾಜದ ಒಂದು ಭಾಗವಾಗಿ ಆಗ್ತಕ್ಕಂಥ ಒಂದು ಸಂಪ್ರದಾಯ. ಈ ಒಂದು ಸಂಸ್ಕೃತಿನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಇಂಥ ಎಡವಟ್ಟನ್ನ ಮಾಡದೆ ಸ್ಥಳದಲ್ಲಿ ವಿಚಾರಣೆ ಮಾಡಿ ನಮಗೆ ಏನ್ ಆಗ್ಬೇಕಾಗಿತ್ತು, ಇವ್ರು ನಿಜವಾಗ್ಲೂ ಭಿಕ್ಷುಕರು ಹೌದೋ ಅಲ್ಲೋ, ಇವ್ರು ಸಂಪ್ರದಾಯ ಉಳಿಸ್ತಿದಾರ ಅನ್ನೋ ಒಂದು ಇದನ್ನ ಮಾಡ್ಕೋಬೇಕು. ಒಂದು ವೇಳೆ ಇದು ಬೇಡ ಅನ್ನೋದಾದ್ರೆ ದೇವಸ್ಥಾನದಲ್ಲಿ ಎಲ್ಲರ ಜೊತೆಗೂ ಒಂದು ಚರ್ಚೆ ಮಾಡೋದ್ರ ಮುಖಾಂತರ ಇದನ್ನ ನಿಷೇಧ ಮಾಡಲಿ, ಆವಾಗ ನಾವು ಒಪ್ಕೋತೀವಿ. ಆದ್ರೆ ಇದು ಭಿಕ್ಷಾಟನೆ ಅಲ್ಲ ಅನ್ನೋದು ಇವ್ರ ವಾದ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಕೊನೆಗೆ ಸುಖಾಂತ್ಯ ಆಗಿದ್ದು ಅಧಿಕಾರಿಗಳು ಇವರಿಗೆ ಕ್ಷಮಾಪಣೆಯನ್ನ ಕೇಳಿರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅಬ್ದುಲ್ ಖಾದರ್ ಜೊತೆ Neelkanth Swami Dinni, Power TV, Raichur. Thank you.
ಬರ್ರಿ ಮಲ್ಲ.